ಅಣ್ಣ ಯಾವೂರು? ರಾಣೆಬೆನ್ನೂರಿಂದ ಬಂದಿದ್ದೀರಾ? ಓಕೆ, ರಾಣೆಬೆನ್ನೂರಿಂದ ಬಂದಿದ್ದಾರೆ. ಇನ್ನು ತುಂಬಾ ಜನ ಬರ್ತಾವ್ರೆ, ಹಾಗೆ ಕೇಳೋಣ ಬನ್ನಿ ಎಲ್ಲೆಲ್ಲಿಂದ ಬಂದಿದ್ದಾರೆ, ಹಾಗೆ ಯಾವ ಕಾರಣಕ್ಕೆ ಬರ್ತಾ ಇದಾರೆ ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಮೇಡಮ್ ನಿಮ್ಮ ಹೆಸರು?
ಹೆಸರು ವಸಂತ ಅಂತ.
ಯಾವ್ರು ಮೇಡಮ್?
ನನ್ ಧಾರವಾಡ.
ಧಾರವಾಡ ನಡ್ಕೊಂಡ್ ಬಂದಿರಾ?
ಧಾರವಾಡದಿದ್ದ ಅಲ್ಲ ರೀ, ಇಲ್ಲಿ ದುಗ್ಗಾವತಿಯಿಂದ ನಡ್ಕೊಂಡ್ ಬಂದಿದ್ದೀವಿ.
ದುಗ್ಗಾತಿ ಬಂದ್ಬಿಟ್ಟು ಅಲ್ಲಿಂದ ನಡ್ಕೊಂಡ್ ಬಂದಿದ್ದೀರಾ?
ಅಲ್ಲಿಂದ.
ಎಷ್ಟನೇ ವರ್ಷ ಮೇಡಮ್ ನಡ್ಕೊಂಡ್ ಬಂದಿದ್ದು?
ಇದು 6ನೇ ವರ್ಷಕ್ಕೆ ಲಾಕ್ಡೌನ್ದಾಗೂ ಕೂಡ ನಾವು ಪಾದಯಾತ್ರೆ ಹೋಗಿದ್ದೀವಿ.
ಹೌದಾ? ಅಂದ್ರೆ ಯಾವ ಉದ್ದೇಶಕ್ಕೋಸ್ಕರ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ಪಾದಯಾತ್ರೆ ಅಂದ್ರೆ ನಮ್ಮ ಮಕ್ಕಳಿಗೆ ಶುಗರ್ ಕಂಟೆಂಟು ಕಡಿಮೆ ಇತ್ತು, ಬಟ್ ಆದ್ರೆ ಮತ್ತೆ ಅದು ಬಿಳೆ ರಕ್ತ ಕಣಗಳು ಜಾಸ್ತಿ ಆಗಿತ್ತು. ದೇವ್ರೆ ಎಲ್ಲರೂ ಹೆಂಗ್ ನಡ್ಕೊಂಡ್ ಬರ್ತಾರ, ನಾನು ಹಂಗ್ ನಡ್ಕೊಂಡ್ ಬರ್ತೀನಿ, ನನ್ನ ಮಗಳಿಗೆ ಆರಾಮಾಗ್ಲಿ ಅಂತ ನಂದೆ. ಆದ್ಮೇಲೆ ನನ್ನ ಮಗಳಿಗೆ ಆರಾಮ ಆತ್ರಿ. ಆ ಉದ್ದೇಶಕ್ಕೆ ನನ್ನ ಮಕ್ಳನ್ನ ಟ್ವಿನ್ಸ್ ಬೇಬಿಗಳು ನನಗೆ ಚೆನ್ನಾಗಿಡಪ್ಪ ದೇವ್ರೆ ಅಂತ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗಳು ಆರೋಗ್ಯವಾಗಿ ಅದಲ್ಲ, ಚಲೋ ಇದ.
Wow, it's A miracle ಗುರು. ದೇವ್ರಿಗೆ ಅನ್ಕೊಂಡವ್ರೆ ನಿಜವಾಗ್ಲು. ಆಸ್ಪತ್ರೆ ಎಲ್ಲ ಮುಂಚೆ ತೋರಿಸಿದ್ರಾ?
ತೋರ್ಸಿದ್ದೆ. ಹಾಸ್ಪಿಟ್ಲ್ ಒಳಗೇನೆ ನಾವು ಕೈ ಮುಗಿದ್ವಿ, ದೇವ್ರೇ ಕೊಟ್ರೇಶ ನನ್ನ ಮಗಳಿಗೆ ಆರಾಮಾಗ್ಲಿ. ಇಲ್ಲಿ ಮೂರ್ ಹಾಸ್ಪಿಟ್ಲ್ ಆತು ನಾವು ಚೇಂಜ್ ಮಾಡಕ್ ಹಚ್ಚಿ, ನನ್ನ ಮಗಳು ಆರಾಮಾಗ್ಲಿ, ನಾನು ನಿನ್ನ ಪಾದಯಾತ್ರೆ ಬರ್ತೇನೆ, ನನ್ನ ಕೈ ಕಾಲು ಶಕ್ತಿ ಇರೋವರೆಗೆ ಆದ್ರು ಅಂತಂದು ಸರ್ ಕೇಳ್ಕೊಂಡ್ಮೇಲೆ ನನ್ನ ಮಗಳಿಗೆ ಆರಾಮಾಗೈತಿ. ನನಗೆ ದೇವ್ರು ಎಷ್ಟು ದಿನ ಶಕ್ತಿ ಕೊಡ್ತಾನ ನಾನು ಅಷ್ಟು ದಿನ ನಡ್ಕೊಂಡು ಹೋಗ್ತೀನಿ.
ವಾವ್, ಸೂಪರ್ ಗುರು. ಆಕ್ಚುಲಿ ಇದು ಚೆನ್ನಾಗಿರೋದು. ಅಂಡ್ ಆ ಕೊಟ್ಟೂರೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ಅಂಡ್ ಹುಷಾರಾಗಿ ನಡ್ಕೊಂಡೋಗಿ ರೋಡ್ ಸೈಡ್ ಅಲ್ಲಿ, ಓಕೆನಾ? Good luck.
ನಮ್ ಅಷ್ಟೇನ್ ಟೀಚರ್.
ಹೌದಾ?
ನಮ್ಮ ಮನೆಯವರು ಹೈಸ್ಕೂಲ್ ಟೀಚರ್.
ಹೌದಾ? ಇದರಲ್ಲಿ ಯಾವ್ದ್ರಲ್ಲಿ? ಧಾರವಾಡದಲ್ಲಿ?
ಧಾರವಾಡದಲ್ಲಿ.
Okay madam, good luck madam, happy journey. Sir ನಿಮ್ಮ ಹೆಸರು?
ಮಲ್ಲೇಶಿ ಅಂತ.
ಯಾವೂರು?
ರಾಣೆಬೆನ್ನೂರು.
ಎಷ್ಟನೇ ಸರಿ ಹೋಗ್ತಾ ಇದ್ ಕೊಟ್ಟೂರಿಗೆ?
ನಾಲ್ಕನೇ ಸಲ ಸರ್.
ಯಾಕೆ ಈ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಕೇಳ್ಬೋದಾ?
ಅದು ಒಂಥರ ಖುಷಿ, ಮತ್ತೆ ಫ್ರೆಂಡ್ಸ್ ಹೋಗ್ತಾ ಇದ್ರು. ಹಿಂಗೆ ದೇವಸ್ಥಾನದಲ್ಲಿ ಏನ ಆಗಿದ್ದು ಬೆದ್ದಿದ್ದು ಏನಾರ ಆಯ್ತು ಅಂದ್ರೆ ಆಗುತ್ತೆ ಅಂತ.
ಅಂದ್ರೆ ಏನಾದ್ರು ಅನ್ಕೊಂಡಿದ್ರ ಮನ್ಸಲ್ಲಿ ಸಕ್ಸಸ್ ಆದ್ರೆ ಮಾತ್ರ ಬರ್ತೀನಿ ಅಂತ ಹೇಳಿದ್ರ?
ನಮ್ಮ ಅಪ್ಪಾಜಿಗೆ ಪಾಸಿವರ್ ಇತ್ತು, ಅದು ಇವಾಗ ಆರಾಮಾಯ್ತು, ಅದಕ್ಕೆ ಹೋಗ್ತಾ ಇರೋದು.
ಓಹೋ, Okay sir, good luck.
ಅದಕ್ಕೆ.
ಹುಷಾರ್, ಸೇಫ್ ಆಗಿ ನಡ್ಕೊಂಡು ಹೋಗಿ ರೋಡ್.
ಕಮಲಾಪುರ.
ಕಮಲಾಪುರದಿಂದ ಬಂದಿದ್ದೀರಾ? ಕಮಲಾಪುರ.
ಕಮಲಾಪುರ.
ಎಷ್ಟನೇ ಸರಿ ಬರ್ತಾ ಇರೋದು ಇದಕ್ಕೆ?
ಇಲ್ಲಿ 9ನೇ ವರ್ಷ ಸರ್.
9ನೇ ವರ್ಷ. ಯಾವ ಏನಾದ್ರೂ ಒಂದು ಕಾರಣ ಇದ್ದೇ ಇರುತ್ತೆ, ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ ಅಥವಾ ಏನಾದ್ರು ಹರಕೆ ಹೊತ್ಕೊಂಡಿರ್ತಾರೆ. ಬಟ್ ಇವ್ರು ಯಾವ ಕಾರಣಕ್ಕೆ ನಡ್ಕೊಂಡು ಹೋಗ್ತಾರೆ? ಯಾಕೆ ಸರ್?
ಏನ್ ಸರ್?
ಯಾವ ಕಾರಣಕ್ಕೋಸ್ಕರ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರೆ? ಎಲ್ಲ ಬೈಕಲ್ಲಿ ಬಸ್ಸಲ್ಲಿ ಹೋಗ್ಬೋದಿತ್ತಲ್ಲ?
ಇಲ್ಲ, ನಡ್ಕೊಂಡು ಹೋಗ್ಬೇಕಂತಾನೆ ಒಂಥರ ಉದ್ದೇಶ.
ಉದ್ದೇಶ ದೇವ್ರ ಸೇವೆ ಮಾಡ್ಬೇಕಂತ ಆಸೆ.
ದೇವ್ರ ಸೇವೆ ಹಾ, ಹೌದು.
Okay sir, good luck. Safe ಆಗಿ ನಡ್ಕೊಂಡೋಗಿ ರೋಡ್ ಸೈಡ್ ಅಲ್ಲಿ, ಓಕೆನಾ? ಓಕೆ, thank. ನಮಸ್ಕಾರ ಮೇಡಮ್, ಯಾವ ಊರು? ಹರಿಹರಿಂದ ಬಂದಿದ್ರಾ? ಯಾವ ಉದ್ದೇಶಕ್ಕೋಸ್ಕರ ನೀವು ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ರಾ?
ಉದ್ದೇಶ ಏನಿಲ್ಲ, ಸುಮ್ಮನೆ ಹೋಗ್ತಾ ಇದೀವಿ ಅಷ್ಟೇ.
ಸುಮ್ಮನೆ ಹೋಗ್ಬೇಕಂತ ಹೋಗ್ತಾ ಇದ್ರಾ? ಎಷ್ಟನೇ ವರ್ಷ ಆಯ್ತು ಹೋಗ್ತಾ ಇರೋದು ನೀವು? 8ನೇ ವರ್ಷದ?
ಎರಡು.
ಓಕೆ, 2ನೇ ವರ್ಷದಿಂದ. ಓಕೆ, ತುಂಬಾ ಜನ ನಡ್ಕೊಂಡು ಹೋಗ್ತಾರೆ, ಕಾರು ಬೈಕ್ ಎಲ್ಲ ಇದೆಲ್ಲ ಯಾಕೆ ಹೋಗ್ತಾ ಇಲ್ಲ?
ಅದು ನಮಗೆ ಗೊತ್ತಿಲ್ಲ, ನೆಕ್ಸ್ಟ್ ಇರೋದನ್ನ ಕೇಳ್ರೆ.
ಹೌದಾ? ಹರಿಹರನೇ ನಡ್ಕೊಂಡ್ ಬಂದಿದ್ರಾ? ಓಕೆ ಮೇಡಮ್, ಸೇಫ್ ಆಗಿ ನಡ್ಕೊಂಡು ಹೋಗಿ ರೋಡ್ ಸೈಡಲ್ಲಿ. Okay, good luck. ಏನೋ ಉದ್ದೇಶ ಇಟ್ಕೊಂಡು ಕೆಲವರು ಎಂಟರ್ಟೈನ್ಮೆಂಟ್ಗೋಸ್ಕರ ನಡ್ಕೊಂಡು ಹೋಗ್ತಾವ್ರೆ. ಅವ್ರ ಒಬ್ನೇ ಕೇಳಿದೆ, ಹರಿಹರದ ಬಂದಿದಾರಂತೆ. ಓಕೆ, ಇನ್ನು ಬರ್ತಾ ಇದಾರೆ, ಇಲ್ಲಿ ನೋಡೋಣ ಅವ್ರೆಲ್ಲಿಂದ ಬಂದವ್ರೆ ಅಂತ ಕೇಳ್ಕೊಂಬಿಡೋಣ. ಯಾವೂರಮ್ಮ?
ಹರಿಹರ.
ಹರಿಹರದಿಂದ ನಡ್ಕೊಂಡ್ ಬಂದಿದ್ರಾ? ಎಷ್ಟನೇ ವರ್ಷ ಇದು ಬರ್ತಾ ಇರೋದು?
ಫಸ್ಟ್.
ವರ್ಷ. ನಿಮ್ಮ ಹೆಸರು?
ಖುಷಿ.
ಖುಷಿ. ಮೇಡಮ್ ನಿಮ್ಮ ಹೆಸರು?
ಅಂಜಲಿ. ಸರ್, ನಿಮ್ಮ ಹೆಸರು?
ನಿರಂಜನ್.
ಹರಿಹರನ ನಡ್ಕೊಂಡ್ ಬಂದಿದ್ರಾ? ಎಷ್ಟನೇ ವರ್ಷ ಇದು?
ನಂದು 10ನೇ ವರ್ಷ.
10ನೇ ವರ್ಷ. ಮೇಡಮ್, ನಿಮ್ದು?
ನಮ್ದು ಈಗ 2ನೇ ವರ್ಷ.
ಯಾವ ಉದ್ದೇಶಕ್ಕೋಸ್ಕರ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ದೇವ್ರ ಭಕ್ತಿಗೋಸ್ಕರ.
ಭಕ್ತಿಗೋಸ್ಕರ. ಮೇಡಮ್, ನೀವು?
ನಾವು ಅಷ್ಟೇ, ನಂಬಿಕೆ ಒಂದು.
ನಂಬಿಕೆ.
ದೇವ್ರ ಮೇಲೆ ಇರೋದು.
Okay, thank you so much. Safe ಆಗಿ ಜರ್ನಿ ಮಾಡ್ಕೊಂಡು ಹೋಗಿ. ಓಕೆ, ಅವರು?
ಹರಿಹರ.
ಹರಿಹರ. ಓಕೆ.
ರಾಣೆಬೆನ್ನೂರು.
ರಾಣೆಬೆನ್ನೂರಾ? ಸರ್, ನಿಮ್ದು?
ರಾಣೆಬೆನ್ನೂರು.
ರಾಣೆಬೆನ್ನೂರಾ? ಎಷ್ಟನೇ ವರ್ಷ ನಡ್ಕೊಂಡ್ ಬರ್ತಾ ಇರೋದು?
ನಂದು 12ನೇ ವರ್ಷ.
12 ವರ್ಷ. ಸರ್, ನಿಮ್ದು?
ನಮ್ದು ಇದು 7ನೇ ವರ್ಷ ರೀ.
2ನೇ ವರ್ಷನಾ? ಯಾವ ಉದ್ದೇಶಕ್ಕೋಸ್ಕರ ನಡ್ಕೊಂಡು ಹೋಗ್ತಾ? ಏನೋ ಹರಕೆ ಹೊತ್ಕೊಂಡಿದ್ರಾ? ಯಾವ ಉದ್ದೇಶಕ್ಕೋಸ್ಕರ ನಡ್ಕೊಂಡು ಹೋಗ್ತಾರೆ?
ಇಲ್ಲ, ಜಾಬ್ ಸಿಗ್ಲಿ ಅಂತ ನಡ್ಕೊ.
ಜಾಬ್ ಸಿಗ್ಲಿ ಅಂತ. ಸರ್, ನೀವು?
ನಮಗೆ ಹಂಗೇನಿಲ್ರಿ, ವರ್ಷ ಮಾವಾರ್ ಬರ್ತಿದ್ರೆ ಹಂಗ ಬರ್ತಿದ್ವಿ.
ಹೌದಾ? ಸರ್, ನಿಮ್ದು ಯಾವರು?
ನಮ್ ಕುದುರೆ ರೀ.
ಕುದ್ರಾಳು, ಅಲ್ಲಿ ಯಾವ ಅರಿವಿ ಹತ್ರ. ಓಕೆ, ನೀವು ಯಾವ ಉದ್ದೇಶಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದ್ದಾರೆ? ಏನೋ ಹರಕೆ ಹೊತ್ಕೊಂಡಿದ್ದಾರೆ, ಏನಾದ್ರು ಸಕ್ಸಸ್ ಆಗ್ಬೇಕು ಅಂತ?
ಹಂಗೇನಿಲ್ಲ, ಎಲ್ಲ ಕೊಟ್ಟಿದ್ದಾನೆ ದೇವ್ರು. ಒಟ್ಟು ಮಾಡ್ಬೇಕು, ಕರ್ತವ್ಯ ಮಾಡ್ಬೋದು ಅಷ್ಟೇ ಅಷ್ಟೇ.
ಇದು ಎಷ್ಟನೇ ವರ್ಷ ನೀವು ಬರ್ತಾ ಇರೋದು?
ಇದು 3ನೇ ವರ್ಷ.
3ನೇ ವರ್ಷನಾ?
1ನೇ ವರ್ಷ ಕಂಪ್ಲೀಟ್ ಆಗ್ಲಿಲ್ಲ, 2ನೇ ವರ್ಷ ಓದಿ 3ನೇ ವರ್ಷ ಹೋಗ್ತೀನಿ.
ಹೌದಾ? ಹುಷಾರ್ ಸರ್, ಸೇಫ್ ಆಗಿ ನಡ್ಕೊಂಡು ಹೋಗಿ ರೋಡ್ ಸೈಡ್ ಅಲ್ಲಿ. ಓಕೆ, ರಾಣೆಬೆನ್ನೂರಿಂದ ಬಂದ್ರಾ? ಸರ್, ನಿಮ್ದು?
ನಮ್ದು ರಾಣೆಬೆನ್ನೂರು.
ಎಲ್ರದ್ದು ರಾಣೆಬೆನ್ನೂರಾ? ಎಷ್ಟನೇ ವರ್ಷ ಬರ್ತಾ ಇದ್ದಾರೆ ಇದು?
ಇದು ನಮ್ದು 8ನೇ ವರ್ಷ.
8ನೇ ವರ್ಷನಾ? ನೀವೆಲ್ಲ 8ನೇ ವರ್ಷ? ಸೊ ಯಾವ ಉದ್ದೇಶಕ್ಕೋಸ್ಕರ ನಡ್ಕೊಂಡ್ ಬರ್ತಾ ಇದ್ದೀರಾ ಪಾದಯಾತ್ರೆ ಮಾಡ್ಕೊಂಡು? ಏನಾದ್ರು ಹರಕೆ ಹೊತ್ಕೊಂಡಿದ್ರಾ?
ಏನೋ ಇದ್ರದ್ದು ಇರುತ್ತಲ್ಲ, ಮನೆಯದು ಪ್ರಾಬ್ಲಮ್ಸ್ಗಳೆಲ್ಲ ಸರಿ ಆಗ್ಲಿ, ಜೀವನದಲ್ಲಿ ಮುಂದ್ ಬರ್ಲಿ ಅಂತ ಬೆಟ್ಕೊಂಡು ಬರ್ತೇವೆ.
ಹೌದಾ? 8 ವರ್ಷಗಳಿಂದ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಸರ್. ನೀವು 8 ವರ್ಷ ಇದಾವೆ, ನಿಮ್ದೇನಿದೆ ಉದ್ದೇಶಗಳು?
ದೇಶ ಎಲ್ಲ ಒಳ್ಳೇದಾಗ್ಲಿ, ಮನೆ ಸಮಸ್ಯೆ ಬಗೆಹರಲಿ ಅಂತ ಅಷ್ಟೇ, ಮತ್ತೇನಿಲ್ಲ.
ಒಂದು ಅಪಾರವಾದ ನಂಬಿಕೆ ದೇವರ ಮೇಲೆ.
ಅನ್ಕೊಂಡಿದ್ದೆಲ್ಲ ಈಡೇರುತ್ತೆ.
ಪಕ್ಕನಾ?
ಪಕ್ಕ ಸರ್, ಆಗುತ್ತೆ.
Okay, good luck sir. Safe ಆಗಿ ನಡ್ಕೊಂಡು ಹೋಗಿ ರೋಡ್ ಸೈಡ್ ಅಲ್ಲಿ, ಓಕೆನಾ?
Thanks.
Okay.
Girish ಅಂತ.
ಯಾವೂರು?
ಹರಿಹರ.
ಇಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಪಾದಯಾತ್ರೆ ಹೋಗೋರಿಗೆ ನಮ್ಮ ಅಳಿವು ಸೇವೆ.
ಹಳ್ಳಿಲಿ ಸೇವೆ ಮಾಡ್ತಾ ಕೋಟಿಂಗ್ಸ್ ಕೊಡ್ತಾ ಇದ್ದೀರಾ?
ಎಸ್.
ಎಷ್ಟನೇ ವರ್ಷದಿಂದ ಕೊಡ್ತಾ ಇದ್ದೀರಾ? ಫಸ್ಟ್ ವರ್ಷ, ಇದಕ್ಕೂ ಮುಂಚೆ ಕೊಟ್ಟಿದ್ರಾ?
ಸುಮಾರು ಒಂದು 7-8 ವರ್ಷದಿಂದ
ಕೊಡ್ತಾ ಇದ್ರೆ. ಅಂಡ್ ನೀವು ಪಾದಯಾತ್ರೆ ಹೋಗಲ್ವಾ?
ಇಲ್ಲ, ಆಗಲ್ಲ. ಅದ್ರ ಸಲುವಾಗಿ ಈ ತರ ಸೇವೆ ಮಾಡ್ತಾ ಇದೆ.
ಗುಡ್ ವರ್ಕ್ ಸರ್, ತುಂಬಾ ಒಳ್ಳೇದಾಗ್ಲಿ. ಅಂಡ್ ಎಲ್ಲರಿಗೂ ಕೂಡ ದಾನ ಮಾಡ್ತಾ ಇದ್ರ, ಕೂಲ್ ಡ್ರಿಂಕ್, ತಂಪು ಪಾನೀಯ ದಾನ. ಒಳ್ಳೇದಾಗ್ಲಿ ಸರ್, ಗುಡ್ ಲಕ್. ಯಾವರು? ಹರಿಹರದನಾ? ಎಷ್ಟನೇ ವರ್ಷ ಬರ್ತಾ ಇರೋದು?
12ನೇ ವರ್ಷ.
12ನೇ ವರ್ಷನಾ? ಯಾವ ಉದ್ದೇಶಕ್ಕೋಸ್ಕರ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತೀರಾ ಅಂತ ಕೇಳ್ಬೋದಾ?
ದೇವ್ರು ಚೆನ್ನಾಗಿಡ್ಲಿ ಅಂತ ಹೇಳಿ.
ಅಂದ್ರೆ ಚೆನ್ನಾಗಿದ್ದೀರಾ, ದೇವರ ಆಶೀರ್ವಾದ, ಒಂದು ದೇವರ ಮೇಲೆ ಅಪಾರದ ನಂಬಿಕೆ.
ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಹರಿಹರದಿಂದ ನಡ್ಕೊಂಡ್ ಬರ್ತಾ ಇದ್ರ. ಸರ್, ನೀವು?
ನಂದು ಶಿವಮೊಗ್ಗ, ಬಟ್ ಹರಿಹರದಿಂದ ಬರ್ತಾರೆ.
ಹರಿಹರದಿಂದ ಬರ್ತಾ ಇದ್ರ. ಅಂಡ್ ಸೇಫ್ ಆಗಿ ಜರ್ನಿ ಮಾಡ್ಕೊಂಡು ಹೋಗಿ ರೋಡ್ ಸೈಡ್ ಅಲ್ಲಿ, ಓಕೆನಾ? Good luck. Okay sir, ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್. ಯಾವ ಸರ್?
ರಾಣೆಬೆನ್ನೂರು.
ರಾಣೆಬೆನ್ನೂರಿಂದ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು.
ಎಷ್ಟನೇ ವರ್ಷ ಸರ್ ಬರ್ತಾ ಇರೋದು ಇದು?
ಇದು ಅಂದ್ರೆ ನಾವು ನಮ್ಮ ಬ್ರದರ್ ನಾವು ಕೂಡ ಬರ್ತೇವೆ. ಒಂದ್ ವರ್ಷ ಅವ್ರು ಬರ್ತಾರೆ, ಒಂದ್ ವರ್ಷ ನಾವು ಬರ್ತೇವೆ.
ಯಾವ ಉದ್ದೇಶಕ್ಕೋಸ್ಕರ ನೀವು ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ದೇವ್ರ ಸ್ಮರಣೆ ಸಲುವಾಗಿ.
ಸಲುವಾಗಿ ಮಾಡ್ತಾ ಇದ್ದೀರಾ.
ಆಮ್ಯಾಕ ನಮಗೆ ಒಟ್ಟು ನಮ್ದೇನಾರ.
ಅಂದ್ರೆ ಏನೋ ಸಕ್ಸಸ್ ಆಗಿದೆ ಅನ್ಕೊಂಡಿದ್ದು?
ಹಾ.
ಆಗಿದೆ.
ನಮಗೆ ಮನ್ಸಿಗೆ ದೇವ್ರ ಬಗ್ಗೆ ಒಟ್ಟು ತೃಪ್ತಿ ಐತಿ.
Thank you sir, ಹುಷಾರಾಗಿ ನಡ್ಕೊಂಡು ಹೋಗಿ ರೋಡ್ ಸೈಡಲ್ಲಿ, ಓಕೆನಾ?
ಆಯ್ತು.
ಓಕೆ. ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಶಕುಂತ್ಲಾ.
ಯಾವೂರು?
ದುಗ್ಗಾವತಿ.
ದುಗ್ಗಾವತಿದ್ದಾರಾ? ಎಷ್ಟನೇ ವರ್ಷ ಇದು ನಡ್ಕೊಂಡ್ ಬರ್ತಾ ಇರೋದು?
9ನೇ ವರ್ಷ.
9ನೇ ವರ್ಷನಾ? ಯಾವ ಉದ್ದೇಶಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದ್ದೀರಾ?
ಎಲ್ಲದು ಚೆನ್ನಾಗಿರ್ಲಿ ಅಂತಲೇ ನಡೀತಾ ಇದಾವ್ರಿ, ಆದ್ರೂ ಒಳ್ಳೇದಾಗೈತ್ರಿ ನಮ್ಗೆ.
ಒಳ್ಳೇದಾಗೈತಾ? ಅದೇ ಉದ್ದೇಶಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀರಾ?
ಹೌದ್ರಿ.
ಕೊಟ್ಟೂರೇಶ್ವರ ಸ್ವಾಮಿ ಒಳ್ಳೇದ್ ಮಾಡಿದಾನೆ.
ಹ್ಞೂನ್ರಿ, ಒಳ್ಳೇದಾಗೈತ್ರಿ.
ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ರೂಪ ಅಂತ ಸರ್.
ಯಾವೂರು?
ಹರಿಹರ.
ಈ ಕಡೆ ಸರಿ. ಹರಿಹರನಾ? ಎಷ್ಟನೇ ಸರಿ ಇದು ಬರ್ತಾ ಇರೋದು?
ಮೂರನೇ ಸರಿ ಸರ್.
ಮೂರನೇ ಸರಿನಾ? ಯಾವ ಉದ್ದೇಶಕ್ಕೋಸ್ಕರ?
ಎಲ್ಲದ್ರಿಂದ ನಮ್ಮ ಮನೆ ಚೆನ್ನಾಗಾಗ್ಲಿ ಅಂತ, ಎಲ್ಲಾರು ಚೆನ್ನಾಗಿರ್ಬೇಕು.
ಒಳ್ಳೇದಾಗಿದೆನಾ ದೇವರಿಂದ ನಿಮಗೆ? ನಮ್
ಸರ್, ಹಾಗೆ ಅದು ಅನ್ಕೊಂಡ್ ಆಗಿದ್ದು ಅನ್ಕೊಂಡಿದ ಮೇಲೆನೆ ಹೋಗ್ತಿರೋದು ಈಗ.
ಇಬ್ರು ಜೊತೆಗೆ ಬಂದ್ರ?
ನಮ್ಮ ಸಿಸ್ಟರ್.
ಹೌದಾ? ನಿಮ್ ಬೇರೆಯವರು, ನಿಮ್ ಬೇರೆಯವರು.
ಹೌದ್ರಿ.
ನೋಡಿ, ಇದರಿಂದ ಫ್ರೆಂಡ್ಸ್ ಕೂಡ ಹೋಗ್ತಾರೆ ತುಂಬಾ ಜನ. ಎಲ್ಲೆಲ್ಲಿದ್ದಾರೆ ಎಲ್ಲರೂ ಫ್ರೆಂಡ್ಸ್ ಆಗ್ತಾರೆ. ಓಕೆ, ಹುಷಾರಾಗಿ ನಡ್ಕೊಂಡು ಹೋಗಿ ರೋಡ್ ಸೈಡ್ ಅಲ್ಲಿ, ಓಕೆನಾ? ಅಮ್ಮ, ನಿಮ್ಮ ಹೆಸರು?
ನಾವು ಸಾವಿತ್ರಮ್ಮ.
ಯಾವ ಬಂದ್ರಮ್ಮ?
ಬ್ಯಾಡಗಿಂದ ಬಂದು.
ಎಷ್ಟನೇ ವರ್ಷ ಇದು?
20.
20ನೇ ವರ್ಷನಾ? ಓಕೆ, ಹುಷಾರ್ ಜರ್ನಿ ಮಾಡ್ಕೊಂಡು ಹೋಗಿ. ಅಂಡ್ ರೋಡ್ ಸೈಡ್ ಅಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ ಮಾತಾಡಕ್ಕೆ. ಸರ್, ನಿಮ್ಮ ಯಾರವರು?
ಬ್ಯಾಡಗಿ.
ಬ್ಯಾಡಗಿನಾ? ಎಲ್ಲರೂ ಬ್ಯಾಡಗಿಂದ ಬರ್ತಾ ಇದ್ರ? ಅಮ್ಮ, ನಿಮ್ದವರು?
ಬ್ಯಾಡಗಿರಿ.
ಬ್ಯಾಡಗಿ. ಓ, ಅಮ್ಮ, ನಿಮ್ದವರು?
ಬ್ಯಾಡಗಿ.
ಬ್ಯಾಡಗಿ. ಬ್ಯಾಡಗಿ ಮೆಣಸಿನ್ಕಾಯಿ. ವಾವ್. ಬ್ಯಾಡಗಿ ಮೆಣಸಿನ್ಕಾಯಿ ಅಂತೆ, ತುಂಬಾನೇ ಫೇಮಸ್. ಎಷ್ಟನೇ ವರ್ಷ ಸರ್ ಇದು?
ನಮ್ದು 10ನೇ ವರ್ಷ.
10ನೇ ವರ್ಷ. ಹೌದು. ಯಾವ ಉದ್ದೇಶಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದ್ದೀರಾ?
ನಮ್ಮ ಕಷ್ಟ ಸುಖ ಎಲ್ಲ ಈಡೇರಿಸಲಿ ಎಂದು ನಡ್ಕೊಂಡು ಹೋಗ್ತಾ ಇದ್ದೇವೆ.
ಗುಡ್ ಲಕ್ ಸರ್, ಸೇಫ್ ಆಗಿ ಜರ್ನಿ ಮಾಡ್ಕೊಂಡು ಹೋಗಿ ರೋಡ್ ಸೈಡ್ ಅಲ್ಲಿ. ಕೊಟ್ಟೂರಿಗೆ ಶ್ರೀ ಕೊಟ್ಟೂರೇಶ್ವರ ಸ್ವಾಮಿಯ ದರ್ಶನ ಪಡ್ಕೊಳ್ಳಿಕ್ಕೆ ತುಂಬಾ ಜನ ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾ ಇದಾರೆ. ಅಂಡ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂದ್ರೆ, ಪಾದಯಾತ್ರೆ ಮಾಡುವಂತಹ ಭಕ್ತಾದಿಗಳಿಗೆ ಅಲ್ಲಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ ಭಕ್ತಾದಿಗಳು, ಅಂಡ್ ತಂಪು ಪಾನೀಯ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು ಅಂಡ್ ಬಿಗ್ ಸಲ್ಯೂಟ್, because ದಾನಗಳಲ್ಲೇ ಅತಿ ಶ್ರೇಷ್ಠ ದಾನ ಅನ್ನದಾನ. ಅದನ್ನ ಮಾಡ್ತಾ ಇದ್ದಾರೆ ಭಕ್ತಾದಿಗಳಿಗೆ. ಹಂಗೆ ಉಳ್ಕೊಳ್ಳೋ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಬಿಸಿಲಲ್ಲಿ ಕೂಡ ರೆಸ್ಟ್ ಮಾಡೋಕ್ಕೂ ಶಾಮಿಯಾನ ಎಲ್ಲ ಹೊಡೆಸಿದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ. ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mr allrounder 17 YouTube channel. Bye.